ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಸುಮಾರು ಈ ಹೋಬಳಿಯಲ್ಲಿ ಹದಿಮೂರು ಪ್ರೌಢಶಾಲೆಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಮ್ಮ ಒಂದು ಸ್ಮರಣೀಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾಕೆಂತಂದ್ರೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಲಾಖೆಯ ಆದೇಶದಂತೆ ನಾವು ಒಂದು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಹೋಬಳಿ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿತ್ತು. ಈ ಒಂದಿನ ಬಾಲಿಕಾ ಆಂಜನೇಯ ಮತ್ತೆ ಬಾಲಕಿಯರ ಬಾಲಕ ಮತ್ತು ಬಾಲಕಿಯರ ಒಂದು ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ಈ ಒಂದು ಕಾರ್ಯಕ್ರಮ ಬಹಳ ಉತ್ತಮವಾಗಿದೆ ಅಂತ ನಾವಂತೂ ಭಾವಿಸ್ಕೋಬೇಕು. ಯಾಕೆ ಅಂತಂದ್ರೆ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನ ಹೊರಹೊಮ್ಮಿಸಿ ತಾಲೂಕ್ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ಹೋಗ್ತಕ್ಕಂಥ ಒಂದು ಮಕ್ಕಳ ಒಂದು ಪ್ರತಿಭೆಯನ್ನ ನಾವು ಇವತ್ತು ಹೊರ ನೋಡ್ಬೇಕಾಗಿದೆ. ಯಾಕೆಂದ್ರೆ ನಮ್ಮ ಒಂದು ಟಿವಿ ಮಾಧ್ಯಮಗಳಲ್ಲಿ ನಾವು ಅಲ್ಲೇ ನೋಡ್ತಾ ಇರ್ತೀವಿ ಮಕ್ಕಳ ಕಾರ್ಯಕ್ರಮಗಳನ್ನ. ಆ ಅದೇ ರೀತಿಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಮಾಧ್ಯಮಗಳಲ್ಲಿ ಪ್ರಚಾರವಾಗ್ತಕ್ಕಂಥ ಕಾರ್ಯಕ್ರಮಗಳಂತೆಯೇ ಮಕ್ಕಳು ಸಹ ತಾವೇ ಸ್ವತಃ ಮಾಡಿ ತೋರ್ಸ್ತಕ್ಕಂಥ ಕಾರ್ಯಕ್ರಮಗಳು ಇಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಇದ್ದಾವೆ. ಆ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಒಂದು ಪ್ರತಿಭೆಯನ್ನ ತೋರಿಸಿ ಮಕ್ಕಳು ಆಯ್ಕೆ ಆಗ್ಬೇಕು. ಹಾಗೆ ತೀರ್ಪುಗಾರರು ಯಾವ ಒಂದು ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ಗುರುತಿಸಿ ತಾಲೂಕ್ ಮಟ್ಟಕ್ಕೆ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು. ಅಂತ ಒಂದು ನಿಟ್ಟಿನಲ್ಲಿ ಎಲ್ಲಾ ತೀರ್ಪುಗಾರರು ಅದಕ್ಕೆ ಬದ್ಧರಾಗಿ ತಮ್ಮ ತೀರ್ಪನ್ನ ನೀಡಬೇಕು ಅಂತ ಹೇಳಿ ಕೇಳ್ಕೊಡ್ತೀವಿ. ಮತ್ತೆ ಎಲ್ಲಾ ಮಕ್ಕಳನ್ನು ಗೆಲ್ಲೋದಕ್ಕಾಗಲ್ಲ, ಸೋಲು ಗೆಲುವು ಸಹಜವಾಗಿರ್ತಕ್ಕಂಥದ್ದಾಗಿರುತ್ತೆ. ಆ ಸೋಲು ಗೆಲುವು ನಾವು ಎಲ್ಲವನ್ನ ಅನುಭವಿಸ್ಬೇಕು. ನೀವು ಇಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದೀರಾ ಅಂದ್ರೆ ನೀವು ಗೆದ್ದಂತೇನೆ, ಭಾಗವಹಿಸೋದಕ್ಕೆ ಇಲ್ಲಿ ಬಂದಿದ್ದೀರಾ ಅಂದ್ರೆ ಗೆದ್ದಂತೇನೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲಾ ಮಕ್ಕಳು ನಮ್ಮ ಮಕ್ಕಳು, ಇವತ್ತಿನ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು. ನಾವೆಲ್ಲ ಹಿಂದೆಲ್ಲ ಹೇಳ್ತಿದ್ವಿ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತನ, ಆಗಿಲ್ಲ ಈಗ. ಈಗೆಲ್ಲ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳಾಗಿರ್ತಕ್ಕಂಥವ್ರಾಗಿರ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ನೀವು ಎಲ್ಲಾರು ಉತ್ತಮವಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಬಹಳ ಚೆನ್ನಾಗಿ ಇಲಾಖೆಗೆ ಒಂದು ಹೆಸರನ್ನ ಗಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹೋಬಳಿಯಲ್ಲಿ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗೇನೆ ಮಕ್ಕಳು ದೂರದಿಂದ ಶಾಲೆಗಳಿಂದ ಬಂದಿರ್ತೀರಾ, ಸುರಕ್ಷತೆಯಿಂದ ಹೇಗೆ ಬಂದಿರ್ತೀರೋ ಹಾಗೇನೆ ತಮ್ಮ ತಮ್ಮ ಊರುಗಳನ್ನ ಮನೆಗಳನ್ನ ಸೇರಿ ಎಲ್ಲಾ ಶಿಕ್ಷಕರು ಮಕ್ಕಳನ್ನ ಆದಷ್ಟು ಬೇಗ ಕಾರ್ಯಕ್ರಮಗಳನ್ನ ಬೇಗ ಬೇಗ ಪೂರ್ಣಗೊಳಿಸಿ ಮಕ್ಕಳನ್ನ ಸುರಕ್ಷಿತವಾಗಿ ಕಳಿಸ್ಕೊಡಿ ಅಂತ ಹೇಳ್ತಾ ಎಲ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಶುಭವಾಗ್ಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಆಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತು ತೀರ್ಪುಗಾರ ಕರ್ತವ್ಯಗಳ ಬಗ್ಗೆ ಮಾತನಾಡಿದಂತಹ ನಮ್ಮ ಇ ಸಿ ಒ ಗೋವಿಂದಪ್ಪರವರ ಬಹಳ ಕ್ರಿಯಾಶೀಲ ವ್ಯಕ್ತಿಗಳಾಗಿರ್ತಕ್ಕಂಥ ಗೋವಿಂದಪ್ಪರ ಸರ್ ಅವರಿಗೆ ಹೃತ್ಪೂರ್ವಕದ ಧನ್ಯವಾದಗಳನ್ನು ಹೇಳ್ತಾ.
ವಿದ್ಯಾರ್ಥಿಗಳೇ, ನೀವು ಒಳ್ಳೆಯ ಸ್ನೇಹಿತ ಬಳಗವನ್ನ ಕಟ್ಕೋಬೇಕು, ಇಲ್ಲೂ ಹಗಲು ಓದಬೇಕು. ಯಾಕಂದ್ರೆ ನಿಮ್ ತಂದೆ ತಾಯಿ ಬಹಳ ಕಷ್ಟ ಪಡ್ತಾ ಇದ್ದಾರೆ. ಯಾಕಂದ್ರೆ ನಮ್ ತಂದೆ ತಾಯಿನೂ ಕಷ್ಟಪಟ್ಟು ಪೂಜ್ಯ ನಮ್ಮ ಪರಮೇಶ್ ಗುರುಗಳನ್ನ ನೋಡಿ, ನಾವು ಹುಲಿಕುಂಟೆಯಲ್ಲಿ ಪಿ ಯು ಸಿ ಮಾಡಿ ಒಂದ್ ವರ್ಷ ನಮಗೆ ಪ್ರಿನ್ಸಿಪಲ್ ಸರ್ ಆಗಿದ್ರು.
ಅವರು ನಮ್ಗೆ ಅನೇಕ ವಿಧದಲ್ಲಿ ಅವ್ರು ನೋಡೇ ನಾವು ಒಳ್ಳೆ ಗುಣಗಳನ್ನ ಕಲ್ತ್ಕೊಂಡ್ವಿ. ಬಹಳ ಸಂಭವ್ಯ ವ್ಯಕ್ತಿ. ಒಬ್ಬ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟೋದಲ್ಲಿರ್ಲಿ ನೋಡಿ, ಅವ್ರ ನಡೆ ನುಡಿ ಯಾವ ಭಾವ, ನಾವ್ ಎಲ್ಲೇ ಬಂದ್ರು ತಕ್ಷಣ ಎಲ್ಲರೂ ಸಹ ಅವ್ರನ್ನ ಮಾತಾಡಿಸ್ಬೇಕು ಅಂತಕ್ಕಂಥದ್ದು. ಅದಕ್ಕೆ ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್. ಹಾಗೆ ಒಳ್ಳೆ ಗುಣಗಳನ್ನ ಬಳಸ್ಕೊಂಡು ಸೊ ನೀವೇನ್ ಮಾಡ್ಬೇಕು, ನಿಮ್ಮ ತಂದೆ ತಾಯಿಯ ಗುರಿಯನ್ನ ಏನ್ ಇಟ್ಕೊಂಡಿರ್ತಾರೆ ಅದನ್ನ ಸಾಧಿಸಿ ಅವರ ಒಂದು ವೃದ್ಧಾಪ್ಯದಲ್ಲಿ ಅವರನ್ನ ಸಲುವಂತ ಒಂದು ಪ್ರಬುದ್ಧ ಮಾನವರಾಗಿ ಸಮಾಜದಲ್ಲಿ ನಿರ್ಮಾಣ ಆಗ್ಬೇಕು ಅಂತ ಹೇಳ್ತಾ ನೋಡ್ರಿ, ಈ ಒಂದು ಶಾಲೆಯಲ್ಲಿ ಅನೇಕ ಮಹನೀಯರು ಓದಿದ್ದಾರೆ, ಅವ್ರನ್ನೆಲ್ಲ ನೀವು ಆದರ್ಶವಾಗಿ ಇಟ್ಕೋಬೇಕು. ನಮ್ಮ ಪರಮೇಶ್ ಗುರುಗಳೇ ಸಹ ಒಂದು ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿದ್ದಾರೆ. ಅವ್ರ ಜೊತೆಗೆ ಫ್ರೆಂಡ್ ಇದ್ರು ರಂಗನಾಥ್ ಸರ್ ಅಂತ ಹೇಳಿ ಅಕ್ಕ ಮಹಾದೇವಿ ಬಿ ಎಡ್ ಕಾಲೇಜನ್ನ ಸ್ಥಾಪನೆ ಮಾಡಿದ್ದಾರೆ. ಅದಕ್ಕಿಂತ ಎಲ್ಲದಾಗಿ ನಮ್ಮ ಈ ಭಾಗದ M L C Chidananda Goud sir ಇಡೀ ಕರ್ನಾಟಕದಲ್ಲೇ ಕರ್ನಾಟಕದಲ್ಲೇನು ನಮ್ಮ ದೇಶದಲ್ಲೇ ಅತ್ಯುನ್ನತವಾದಂತ ವಿದ್ಯಾಸಂಸ್ಥೆಗಳಲ್ಲಿ ಅದು ಒಂದು ವಿದ್ಯಾಸಂಸ್ಥೆ ಅಂತಕ್ಕಂತ ಹೆಸರನ್ನ ಪಡ್ಕೊಂಡಿದೆ. ಅದು ಅತಿ ಮುಖ್ಯವಾಗಿ ನಮ್ಮ ಭಾಗದ ಒಂದು ದೇವರು ಅಂತ ಹೇಳಿ ಕರೆಸ್ಕೊಳ್ತಕ್ಕಂತ ಡಾಕ್ಟರ್ ಮುದ್ರಂಗಪ್ಪ ಸರ್ ಅವರು ಎಂತೆಂತ ಮಹನೀಯರು ಈ ಒಂದು ವಿದ್ಯಾಲಯದಲ್ಲಿ ಅಭ್ಯಾಸವನ್ನ ಮಾಡಿ ಸಮಾಜಕ್ಕೆ ಉನ್ನತವಾದಂತ ಕೊಡುಗೆಗಳನ್ನ ನೀಡ್ತಾ ಇದ್ದಾರೆ. ಆ ಹಾದಿಯಲ್ಲಿ ನೀವು ಮುಂದುವರಿರಿ, ನಿಮ್ಮ ತಂದೆ ತಾಯಿಗಳ ಕಷ್ಟವನ್ನ ನೀವು ಹೊರತುಕೊಳ್ಳ್ರಿ. ಹೆಜ್ಜೆ ಹೆಜ್ಜೆಗೂ ಯಾವುದೇ ಕೆಟ್ಟ ದುರಾಭ್ಯಾಸಗಳಿಗೆ ಒಳಗಾಗದೆ ಏನು ಒಳ್ಳೆಯ ಒಂದು ಅಭ್ಯಾಸಗಳನ್ನ ಮೈಗೂಡಿಸ್ಕೊಂಡು ನೀವು ಒಳ್ಳೆಯ ಒಂದು ಸಮಾಜದ ಒಂದು ಉನ್ನತ ವ್ಯಕ್ತಿಗಳಾಗಿ ಮಾರ್ಪಡ್ಲಿ ಅಂತ ಹೇಳ್ತಾ ಸಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಪೂಜ್ಯ ಗುರುಗಳ ಒಂದು ಪ್ರೀತಿ ಪಾತ್ರರಿಗೆ ಸೊ ನೀವು ಪ್ರೀತಿ ಪಾತ್ರರಾಗ್ಬೇಕು. ಯಾಕಂದ್ರೆ ನಾವು ಮೂವರು ಗುರುಗಳಿದ್ದಾರೆ, ಮಾತೃ ದೇವೋಭವ, ಪಿತೃ ದೇವೋಭವ. ತಂದೆ ತಾಯಿ ಬಿಟ್ರೆ ಮೂರನೇ ಗುರು ಯಾರು? ಆಚಾರ್ಯ ದೇವೋಭವ. ಯಾರು ಗುರುಗಳಿಗೆ ಒಂದು ರೆಸ್ಪೆಕ್ಟ್ ಅನ್ನ ಕೊಡಲ್ಲ ಅವ್ರ ಜೀವನದಲ್ಲಿ ಮುಂದೆ ಬರಲ್ಲ. ಅದಕ್ಕೋಸ್ಕರ ಗುರುಗಳನ್ನ ಯಾವಾಗ್ಲೂ ನಾವು ಗುರುವಿನ ಗುಲಾಮನಾಗದ ಹೊರತು ಸಿಗುದಯ್ಯ ಮುಕುತಿ ಅಂತೇಳಿ ನಾವು ಗುರುಗಳ ಒಂದು ಪ್ರೀತಿ ಪಾತ್ರರಾಗಿ ಒಳ್ಳೆಯ ಜ್ಞಾನ ಸಂಪಾದನೆಯನ್ನ ಮಾಡಿ ಸಮಾಜದಲ್ಲಿ ಉನ್ನತ ವ್ಯಕ್ತಿಗಳಾಗಿ ನಿರ್ಮಾಣಗೊಂಡು ಈ ಸಮಾಜಕ್ಕೆ ತಮ್ಮದೇ ಆದಂತ ಕೊಡುಗೆಯನ್ನ ಪೂಜ್ಯರು ನಮ್ಮ ಕಣ್ಣೆದುರಿಗೆ ಏನ್ ನೀಡ್ತಾ ಇದ್ದಾರೆ ಆ ರೀತಿಯ ಒಂದು ವ್ಯಕ್ತಿಗಳಾಗಿ ತಾವೆಲ್ಲ ನಿರ್ಮಾಣ ಆಗ್ಲಿ ಅಂತ ಆಶಿಸುತ್ತಾ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತಾವೆಲ್ಲರೂ ಒಳ್ಳೆಯ ಮನಸ್ಸಿನಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಸೊ ವ್ಯಕ್ತಪಡಿಸಿ ಒಳ್ಳೆಯ ಪ್ರಶಸ್ತಿಗಳನ್ನ ತಾವೆಲ್ಲರೂ ಪಡ್ಕೊಳ್ಳಿ ಅಂತ ಆಶಿಸುತ್ತಾ ಈ ಸುಸಂದರ್ಭದಲ್ಲಿ ನನಗೆ ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.